ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ
ಅಂತೂ ಇಂತೂ ಡೀಸೆಂಟ್ ಆಗಿ ಒಳಗ್ ಸೇರ್ಕೊಂಡ್ಬಿಟ್ಟೆ. ಸಾವಿತ್ರಿ, ಸಾವಿತ್ರಿ, ಏ ಬಾರೆ ಇಲ್ಲಿ ಹೊರಗಡೆ. ಏನ್ ಮಾಡ್ತಾ ಇದ್ದೆ ಒಳಗಡೆ?
ಯಾಕೆ ಹಂಗ್ ಕೂಗ್ತಾ ಇದ್ದೀರಾ?
ಅಲ್ಕಣೆ, ಗಂಡ ಬಂದಿದ್ದಾನೆ, ನೀರು ಮಜ್ಜಿಗೆ ಏನಾದ್ರು ಕೊಡ್ಬೇಕಂತ ಸ್ವಲ್ಪ ಜ್ಞಾನ ಅಲ್ವಾ ನಿಂಗೆ?
ಮೂರೊತ್ತು ಕುಡ್ಕೊಂಡೇ ಬಿದ್ದಿರ್ತೀಯ, ಮಕ್ಳಿಗೆ ಏನಾದ್ರೂ ಮಾಡ್ಬೇಕು ಅನ್ನೋದ್ ಪರಿಜ್ಞಾನ ಅಂತೂ ಇಲ್ವೇ ಇಲ್ಲ.
ನಾನ್ ಕುಡಿಯೋದಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ಇದೀಯ ದುಡ್ಡು? ನನ್ ಮಗನ್ ದುಡ್ಡಲ್ಲಿ ನಾನ್ ದಿಲ್ದಾರ್ ಮಾಡ್ತಾ ಇದ್ದೀನಿ.
ಅಪ್ಪ, ಮೂರೊತ್ತು ಕುಡ್ಕೊಂಬಂದ ಅಮ್ಮನ ಮೇಲೆ ಜಗಳ ಮಾಡ್ತೀನಿ ನೀನು. ನನ್ನನ್ನ ಕಷ್ಟಪಟ್ಟು ಈ ಸ್ಥಾನಕ್ಕೆ ತಂದಿದ್ದೆ ನನ್ನಮ್ಮ. ನೀನೇನೋ ಜನ್ಮ ಕೊಟ್ಟಿದ್ಯಾ ಅಂತ ಖರ್ಚಿಗೆ ಕಾಸು ಕೊಟ್ರೆ ಕುಡ್ಕೊಂಬಂದ ಅಮ್ಮನ ಮೇಲೆ ಜಗಳ ಮಾಡ್ತೀಯ? ಸುಮ್ನೆ ಊಟ ಮಾಡಿ ಮಲಿಕೆ ಹೋಗು.
ಇದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಅಮ್ಮ, ಅಕ್ಕ, ಬನ್ನಿ ಇಲ್ಲಿ.
ಏನ್ ಕಂದ ವಿಷಯ?
ಏ, ನಿಂದ್ ಯಾವಾಗೂ ಇದ್ದಿದ್ದೆ, ಏನ್ ಹೇಳು?
ಅದು ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಕಣೆ.
ಏ ಕೋತಿ, ಏನ್ ಹೇಳು?
ಅದು ಒಂದ್ ಹುಡ್ಗಿನ.
ಹುಡ್ಗಿನ? ಏನೋ ಮಾಡ್ದೆ? ಯಾರೋ ಅವಳು?
ಅದು ನೀವ್ ಅನ್ಕೊಂಡಂಗೆ ಏನು ಇಲ್ಲ ಕಣೆ. ಆ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ.
ಏನೋ ಅಂದೆ ನೀನು? ಏನೋ ಮನೆ ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯಾ ನೀನು?
ಅಮ್ಮ, ಆ ಹುಡುಗಿ ನನ್ನ ಆಫೀಸಲ್ಲೇ ನನ್ನ ಜೊತೆನೆ ಕೆಲಸ ಮಾಡೋದಮ್ಮ, ತುಂಬಾ ಒಳ್ಳೆ ಹುಡುಗಿ.
ಯಾವ ಗ್ಯಾಪಲ್ಲ ಲವ್ ಮಾಡ್ದೆ? ಅಮ್ಮನ್ ಮಾನ ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯಾ ನೀನು?
ನೀವಿಬ್ರು ಅನ್ಕೊಂಡಂಗೆ ಕೆಟ್ಟೋಳಲ್ಲಮ್ಮ, ಒಳ್ಳೆ ಮನ್ತಂದವಳು.
ಸರಿ, ನಿನ್ ಇಷ್ಟ ಕಣ, ಏನಾದ್ರೂ ಮಾಡ್ಕೊ. ನನ್ ಮಾತು ಎಲ್ಲಿ ಕೇಳ್ತೀಯ ನೀನು?
ನಾನು ನೈಟ್ ಯೋಚನೆ ಮಾಡಿದೆ, ನೀನ್ ಮಾಡಿದ್ದೆ ಸರಿ ಅನ್ನಿಸ್ತು. ಅದ್ ಸರಿ, ನಿಮ್ ಹುಡ್ಗಿನ ಯಾವಾಗ ಮೀಟ್ ಮಾಡಿಸ್ತೀಯಾ?
ಅಕ್ಕ, ಆದಷ್ಟು ಬೇಗ ಮೀಟ್ ಮಾಡಿಸ್ತೀನಿ. ಬಾಯ್.
ಬಾಯ್.
ಏನು ಇಲ್ಲಿ ಮಾತಾಡಂತ ವಿಚಾರ?
ಅದು ನಮ್ಮ ಮನೇಲಿ ಮದುವೆ ವಿಚಾರ ಮಾತಾಡಿದ್ದೀನಿ. ಮನೇಲಿ ಒಪ್ಕೊಂಡಿದ್ದಾರೆ, ಅಮ್ಮನೂ ಒಪ್ಕೋತಾರೆ.
ಹೌದಾ?
ಇದೇ ಖುಷಿಗೆ ಏನಾದ್ರು ತಗೋತೀರಾ?
ಏನಾದ್ರೂ ಓಕೆ.
ಏನಾದ್ರು ತಿಂಡಿ ಇಲ್ಲ?
ಬೇಡ ಬೇಡ, ಲೈಟ್ ಆಗಿ ಒಂದ್ ಜ್ಯೂಸ್ ಹೇಳಿ ಸಾಕು.
ವೇಟರ್, ಒಂದ್ ಜ್ಯೂಸ್ ಹೇಳಿ.
ಅಮ್ಮ, ಬಾಯಿಲಿ, ನಿಂಗೊಂದ್ ಖುಷಿ ವಿಚಾರ ಹೇಳ್ಬೇಕು.
ಅಕ್ಕ, ಏನಕ್ಕ ಖುಷಿ ವಿಚಾರ?
ಇರು ಇರು.
ಏನ್ ಕಂದ ಖುಷಿ ವಿಚಾರ?
ಅಮ್ಮ, ನಾನ್ ಲಾಯರ್ ಆಗ್ಬಿಟ್ನಮ್ಮ.
ಅಕ್ಕ, ಲಾಯರ್ ಆಗ್ಬಿಟ್ಟ? ಅಮ್ಮ, ಇದೇ ಖುಷಿ ಸ್ವೀಟ್ ತಗೊಂಡ್ ಬಾ.
ಸರಿ ಮಗ, ತರ್ತೀನಿ.
ಅಕ್ಕ, ಇದೇ ಖುಷಿಲಿ ಅಮ್ಮನ ಹತ್ರ ನನ್ನ ಮದುವೆ ವಿಚಾರ ಮಾತಾಡ್ತೀಯಾ?
ಅಷ್ಟೇ ತಾನೇ, ನಾನ್ ಮಾತಾಡ್ತೀನಿ ಬಿಡು.
ನನ್ನ ಮುದ್ದು ಅಕ್ಕ.
ಅಮ್ಮ, ಸಂಜು ಹೇಗೂ ಒಂದ್ ಹುಡ್ಗಿನ ಲವ್ ಮಾಡ್ತಾ ಇದ್ದಾನೆ, ಅವ್ರಿಬ್ರಿಗೂ ಮದ್ವೆ ಮಾಡ್ಸಣ್ವಾ?
ಅಲ್ಲ ಕಣೆ, ದೊಡ್ಡ ಮಗಳು ನೀನ್ ಇರುವಾಗ ಅವನ್ಗೆ ಹೇಗೆ ನಾನ್ ಮದ್ವೆ ಮಾಡ್ಲಿ?
ಅಮ್ಮ, ನಾನ್ ಈಗ ತಾನೇ ಲಾಯರ್ ಆಗಿದ್ದೀನಿ, ಮದ್ವೆ ಮಾಡ್ಕೊಂಡ್ರೆ ಬಡವ್ರಿಗೆ ನ್ಯಾಯ ಕೊಡ್ಸಕ್ಕಾಗುತ್ತಾ?
ಆಗಲ್ಲ ಕಣೆ, ನನ್ ಮಾತ್ ಕೇಳೆ.
ಅಮ್ಮ, ಆಗೋ ಅಲ್ಲ ಈಗೋ ಅಲ್ಲ, ನನ್ ಮದ್ವೆ ಬೇಡ ಅಷ್ಟೇ.
ಸಂಜುಗೆ ಮದ್ವೆ ಮಾಡು.
ಸಂಜು, ಬಾಯಿಲಿ.
ಸಂಜು, ಯಾವ್ದೋ ಒಂದ್ ಹುಡುಗಿನ ಲವ್ ಮಾಡ್ತಿದೀನಿ ಅಂತ ಹೇಳ್ದಲ್ಲ, ಅವ್ರ ಮನೇಲಿ ಒಪ್ಕೊಂಡಿದಾರ?
ಆಮ. ಆಮ, ಒಪ್ಕೊಂಡಿದಾರಂತೆ.
ಸರಿ ಸಂಜು, ನಾಳೆ ಹೆಣ್ ನೋಡಕ್ ಹೋಗೋಣ ಅವ್ರ ಮನೆಗೆ.
ಅವರೇ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ಎಲ್ಲಿ ನಿಮ್ ಮಗ್ಳೇ ಕಾಣಿಸ್ತಲ್ಲ?
ಮಗಳು ಲಾಯರ್ ಅಲ್ವಾ, ಅರ್ಜೆಂಟ್ ಕೇಸ್ ಇತ್ತು, ಅದಕ್ಕೆ ಫ್ರೆಂಡ್ ಕರ್ಕೊಂಡ್ ಬಂದಿದ್ದೀವಿ.
ಹೌದಾ, ಆಯ್ತು, ಬನ್ನಿ ಒಳಗಡೆ ಬನ್ನಿ.
ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿ ತರ ಬಂದಿದ್ದೀರಾ, ಕೂತ್ಕೊಳ್ಳಿ. ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವ್ರ ಮನೆಗೆ ಬಂದಿರೋದೇ ನಮ್ಗಳ ಪುಣ್ಯ. ಅಂತದ್ರಲ್ಲಿ ನನ್ನ ಮಗಳು ನಿಮ್ಮನೆಗೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ ಅಂದ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿದೆ?
ನನ್ ಮಗಳು ಬಡವ್ರ ಕೇಸ್ ಗೆಲ್ಲೋದಕ್ಕಂತಾನೆ ಕಷ್ಟಪಟ್ಟಿದ್ದಾಳೆ. ಬಡವ್ರ ಕೇಸುಗೋಸ್ಕರನೇ ಅವಳು ದುಡಿತಾ ಇದ್ದಾಳೆ. ಬಡವ್ರಿಗೆ ಒಳ್ಳೇದ್ ಮಾಡ್ಬೇಕಂತಾನೆ ದುಡಿತಾ ಇದ್ದಾಳೆ ಸ್ವಾಮಿ. ಅದಕ್ಕೆ ನನ್ ಮಗನು ಬಡವ್ರ ಮಗಳು ಬೇಕು ನಮ್ಮ ಮನೆ ಸೊಸೆಗೆ ಅಂತ ಅಂದ್ಬಿಟ್ಟು ಇಷ್ಟ ಪಟ್ಟಿದ್ದಕ್ಕೆ ನಿಮ್ ಸಂಬಂಧ ಬೆಳ್ಸೋಕೆ ಅಂತ ಬಂದಿದೀವಿ ಸ್ವಾಮಿ ನಾವು.
ಎಲ್ಲ ನಿಮ್ ದೊಡ್ಡ ಮನ್ಸು.
ಹುಡುಗಿನ ಕರೆಸ್ತೀರಾ?
Okay sir. ಆ ಲಕ್ಷ್ಮಿ, ರಮ್ಮಿನ್ ಕರ್ಕೊಬಮ್ಮ.
ಹಾ ಸರಿ ಅಂಕಲ್.
ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವ್ರ ಮನೆಗೆ ಬಂದಿರೋದೇ ನಮ್ಗಳ ಪುಣ್ಯ. ಅಂತದ್ರಲ್ಲಿ ನನ್ನ ಮಗಳು ನಿಮ್ಮನೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ ಅಂದ್ರೆ ಅದಕ್ಕಿಂತ ಪುಣ್ಯ ಇನ್ನೇನ್ ಬೇಕು? ತಾಯಿ ಇಲ್ಲದ ಮಗಳನ್ನ ಮುದ್ ಮುದ್ದಾಗಿ ಬೆಳೆಸ್ಬಿಟ್ಟಿದೀನಿ. ಎಲ್ಲಿ ನಾನು ಇನ್ನೊಂದ್ ಮದ್ವೆ ಆದ್ರೆ ಮಲ್ತಾಯಿ ಚೆನ್ನಾಗ್ ನೋಡ್ಕೊಳ್ತಲ್ಲ ಇಲ್ವೋ ನನ್ ಮಗಳನ್ನ ಅಂತ ನನ್ ಮದ್ವೆನೇ ಆಗಿಲ್ಲ. ಬಿಟ್ಟು ನಿಮ್ ಮನೆಗ್ ಬಂದಾಗ ಅವಳನ್ನ ಚೆನ್ನಾಗ್ ನೋಡ್ಕೊಳ್ಳಿ.
ಪ್ರಕಾಶಣ್ಣ, ನೀವೇನ್ ಯೋಚನೆ ಮಾಡ್ಬೇಡಿ, ನಿಮ್ ಮಗಳನ್ನ ನನ್ ಮಗಳ ತರ ಚೆನ್ನಾಗ್.
ನನ್ನ ಮಗಳು ನಿಮ್ಗೆ ಇಷ್ಟ ಆದ್ಲಲ್ಲ? ಮತ್ತೆ ಇನ್ನೊಂದ್ಸಲಿ ಕೇಳ್ತಾ ಇದ್ದೀನಿ, ನನ್ನ ಮಗಳು ಇಷ್ಟ ಆಗಿದ್ದಾಳಲ್ವಾ?
ನಮ್ಗ್ ತುಂಬಾ ಒಪ್ಪಿಗೆ ಆಗಿದೆ.
ನಾವು ತುಂಬಾ ಬಡವರು, ನಿಮ್ಮ ಸರಿಸಮಾನವಾಗಿ ಮದುವೆ ಮಾಡೋ ಖರ್ಚು ವೆಚ್ಚ ನಮ್ಮಲ್ಲಿಲ್ಲ.
ಪ್ರಕಾಶಣ್ಣ, ನೀವೇನ್ ಯೋಚನೆ ಮಾಡ್ಬೇಡಿ. ಆಡಂಬರವಾಗಿ ಮದ್ವೆ ಮಾಡೋಕೆ ನಮ್ಗೂ ಇಷ್ಟ ಇಲ್ಲ, ನನ್ ಮಗಳಿಗೂ ಇಷ್ಟ ಇಲ್ಲ. ಎಲ್ಲಾರು ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದ್ವೆ ಮಾಡ್ಕೊಳ್ಳೋಣ. ನನ್ ಮಗಳಿಗೂ ಲಾಯರ್ಗೂ ಅದೇ ಇಷ್ಟಾನೇ. ನೀವೇನ್ ತಲೆ ಕೆಡ್ಸ್ಕೋಬೇಡಿ.
ತುಂಬಾ ಸಂತೋಷ ಆಯ್ತಮ್ಮ. ನನ್ನ ಮಗಳು ನಿಮ್ಮಂತವ್ರ ಮನೆ ಸೊಸೆಯಾಗಿ ಬರಕ್ಕೆ ತುಂಬಾ ತುಂಬಾನೇ ಪುಣ್ಯ ಮಾಡಿದ್ಲು.
ಸಂತೋಷವಾಗಿ ನಿಮ್ ಮಗಳನ್ನ ಕಲ್ಸ್ಕೊಡಿ, ನಾವ್ ಮನೆ ತುಂಬಿಸ್ಕೊಂತೀವಿ.
ಪ್ರಕಾಶಣ್ಣ ಬರ್ಲಾ? ಪ್ರಕಾಶಣ್ಣ.
ಹೋಗ್ಬಿಟ್ಟು ಬನ್ನಿ.
ಬರ್ತೀನಮ್ಮ.
ಕೂಗಲು, ಕರೆಯಲು, ಸೇರಲು,
ಹಾಡಲು, ಹರಸಲು, ನಗಿಸಲು,
ನಮ್ಮ ಸಂತೋಷ ಹಂಚಿಕೊಳ್ಳಲು,
ಬರ್ತೀವಣ್ಣ.
ನಮ್ಮ ಸಂಬಂಧ ಹಬ್ಬಿಕೊಳ್ಳಲು,
ಬಂಧು ಬಳಗ, ಬಂಧು ಬಳಗ,
ನಮಗೆ ಬೇಕು
ಬಂಧು ಬಳಗ ನೀಡಲು.
ಸಾವಿತ್ರಿ, ಯಾರ ಬಂದಿದಾರ ನೋಡು.
ನಮಸ್ತೆ, ನಮಸ್ತೆ, ನಮಸ್ತೆ. ಮಾತಾಡ್ರಿ. ಏನಪ್ಪ, ಏನ್ ಕೆಲ್ಸ ಮಾಡ್ತಾ ಇದೀಯಾ?
ಸಾಫ್ಟ್ವೇರ್ ಇಂಜಿನಿಯರು, ಕೈ ತುಂಬ ಸಂಬಳ, ಹ್ಯಾಪಿಯಾಗಿದ್ದೀನಮ್ಮ.
ಏನಪ್ಪ, ನಿಮ್ ಮನೇಲಿ ಯಾರ್ಯಾರಿದ್ದಾರೆ? ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ?
ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಅಪ್ಪ, ಅಮ್ಮ ಎಲ್ಲ ಇವರೇ.
ಅಮ್ಮ, ನೀವ್ ಹಿಂಗೆ ಕೂತಿರ್ತೀರಾ, ನಮ್ಮ ಹುಡುಗನ್ಗೆ ಹುಡುಗಿ ತೋರಿಸ್ತೀರಾ?
ಸರಿಯಪ್ಪ. ಕಾವ್ಯ.
ಕೂಗಲು, ಕರೆಯಲು, ಸೇರಲು,
ಹಾಡಲು, ಹರಸಲು, ನಗಿಸಲು,
ನಮ್ಮ ಸಂತೋಷ ಹಂಚಿಕೊಳ್ಳಲು.
ಏನಪ್ಪ, ನಮ್ಮ ಹುಡ್ಗಿ ಒಪ್ಪಿಗೆ ಆದ್ಲ?
ಅಮ್ಮ, ಒಂದ್ ನಿಮಿಷ ನಿಮ್ ಹುಡ್ಗಿ ಹತ್ರ ಮಾತಾಡ್ಬೇಕು.
ಏನೋ ಮಾತಾಡ್ಬೇಕು ಅಂದ್ರಿ?
ನೋಡಿ ಕಾವ್ಯ ಅವ್ರೆ, ನಾನು ಹುಟ್ಟಾಗಿಂದ ತಂದೆ ತಾಯಿ ಮುಖನೇ ನೋಡ್ದಿರೋ ಹುಡ್ಗ ನಾನು. ನನ್ಗೆಲ್ಲ ಅಕ್ಕ, ಅಣ್ಣ, ತಮ್ಮ, ಬಂಧು ಬಳಗ, ತಂದೆ ತಾಯಿ ಎಲ್ಲ ನನ್ ಫ್ರೆಂಡ್ಸೇ. ಅವ್ರ ಒತ್ತಾಯದಿಂದ ನಿಮ್ ಮನೆಗ್ ಬಂದೆ. ನಾನ್ ನಿಮ್ಗೆ ಇಷ್ಟ ಆದ್ನಾ?
ನೀವು ನಂಗೆ ಇಷ್ಟ ಆದ್ರಿ, ಆದ್ರೆ ನಾನು ಲಾಯರ್ ಆಗಿದ್ದೀನಿ, ಬಡವ್ರಿಗೆ ನ್ಯಾಯ ಕೊಡ್ಸ್ಬೇಕು ಅಂತ ತುಂಬಾ ಆಸೆ ಇದೆ. ಮದ್ವೆ ಆದ್ಮೇಲೂ ಕೆಲ್ಸಕ್ಕೆ ಕಳಿಸ್ತೀನಿ ಅಂದ್ರೆ ನಾನ್ ನಿಮ್ಮನ್ ಮದ್ವೆ ಮಾಡ್ಕೊತೀನಿ.
ಕಾವ್ಯ ಅವ್ರೆ, ಬಡವ್ರ ಬಗ್ಗೆ ಯೋಚನೆ ಮಾಡೋ ಮೊದಲನೇ ವ್ಯಕ್ತಿ ನೀವೇ ಅನ್ಸುತ್ತೆ. ಅವ್ರ ಬಗ್ಗೆನೇ ಅಷ್ಟೊಂದು ಯೋಚನೆ ಮಾಡೋರು ನಿಮ್ ಕೈ ಹಿಡಿಯೋರ್ ಬಗ್ಗೆ ಇನ್ನೆಷ್ಟ್ ಯೋಚನೆ ಮಾಡ್ಬೇಕು. ನನ್ಗಂತೂ ತುಂಬಾ ಇಷ್ಟ ಆಯ್ತು ಕಣ್ರಿ. ನಿಮ್ಗೆ?
ನನ್ಗೂ ನೀವು ತುಂಬಾ ಇಷ್ಟ ಆದ್ರಿ ಕಣ್ರಿ.
ಸರಿ ಕಾವ್ಯ ಅವ್ರೆ, ಅಮ್ಮನ ಹತ್ರ ಮಾತಾಡಿ ಹೇಳ್ತೀನಿ.
ಏನಾಯ್ತಮ್ಮ?
ಅವರಂತೂ ನನ್ಗೆ ತುಂಬಾ ಇಷ್ಟ ಆದ್ರಮ್ಮ.
ಹೆಂಗೋ ಅಂತೂ ಇಂತೂ ಮದ್ವೆಗ್ ಒಪ್ಕೊಂಡಲ್ಲ. ಒಳ್ಳೆ ಮುಹೂರ್ತ ನೋಡಿ ನಿಮ್ಮಿಬ್ರಿಗೂ ಮದ್ವೆ ಮಾಡ್ತೀನಿ, ಆಯ್ತಾ?